Gruhalakshmi ಸ್ನೇಹಿತರೆ, Gruhalakshmi ಯೋಜನೆಯ ಮಹಿಳೆಯರಿಗೆ ಭರ್ಜರಿ ಗುಡ್ ನ್ಯೂಸ್. ಇದರೊಟ್ಟಿಗೆ ಇಲ್ಲಿ PM Kisan ಯೋಜನೆ ಹಣದ ಬಗ್ಗೆನೂ ಅಪ್ಡೇಟ್ ಬಂದಿದೆ. ಆ್ಯಂಡ್ ಇಲ್ಲಿ ಏನು ಸರ್ಕಾರ ಇನ್ನು ರೇಷನ್ ಕಾರ್ಡ್ ಇದ್ದವರಿಗೆ ಒಂದಿಷ್ಟು ಗುಡ್ ನ್ಯೂಸನ್ನು ಕೊಡ್ತಾ ಇರುವಂಥದ್ದು. ಅದ್ರ ಬಗ್ಗೆ ಎಲ್ಲದರ ಬಗ್ಗೆ ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾ ಶುರು ಮಾಡೋ ಸ್ನೇಹಿತರೆ ಇವತ್ತೊಂದು ವಿಡಿಯೋವನ್ನು. ಸ್ನೇಹಿತರೆ, ವಿಡಿಯೋವನ್ನು ಕೊನೆವರೆಗೂ ನೋಡಿ, ಯಾರು ಕೂಡ ವಿಡಿಯೋವನ್ನು ಮಿಸ್ ಮಾಡ್ಲಿಕ್ಕೆ ಹೋಗಬೇಡಿ, ಇದು ಇಂಪಾರ್ಟೆಂಟ್ ಆಗಿರುವಂಥ ವಿಡಿಯೋ. ಸ್ನೇಹಿತರೆ, ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ನಮ್ಮ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಸಚಿವರಾಗಿರುವಂಥವರು, ಮಿನಿಸ್ಟರ್ ಆಗಿರುವಂಥವ್ರು. ಅವ್ರು ಹೇಳ್ತಾ ಇರುವಂಥದ್ದು ಇಲ್ಲಿ ನಾವು ಗೃಹಲಕ್ಷ್ಮಿ ಯೋಜನೆ ಮಹಿಳೆಯರಿಗೆ ಹಣ ಹಾಕಿದ್ದೇವೆ, ಬ್ಯಾಂಕುಗಳು ಇನ್ನೂ ಕೂಡ ಕೊಟ್ಟಿಲ್ಲ ನಮಗೆ ಹಣ, ಇನ್ಮೇಲೆ ನಮಗೆ ಜಾಸ್ತಿ ಹಾಕ್ಲಿಕ್ಕೆ ಆಗಲ್ಲ, ನಾವು ಆಲ್ರೆಡಿ ಹಣವನ್ನು ಹಾಕಿದ್ದೇವೆ, ಆದರೆ ಬ್ಯಾಂಕ್ಗಳು ಮಾತ್ರ ಕೊಟ್ಟಿಲ್ಲ, ನಾವು ಏನು ಮಾಡಲಿಕ್ಕೆ ಆಗಲ್ಲ, ಈ ಪರಿಸ್ಥಿತಿಯಲ್ಲಿ ನಾವು ಏನು ಮಾಡುವಂಥದ್ದು ನೀವೇ ಹೇಳಿ ಅಂತ ಇಲ್ಲಿ ಅವ್ರು ಹೇಳ್ತಾ ಇರುವಂಥದ್ದು. ಅಂದರೆ ಇಲ್ಲಿ ಬ್ಯಾಂಕಿಂದನೇ ಪ್ರಾಬ್ಲಮ್ ಆಗಿರುವಂಥದ್ದು, ಕೆಲವೊಂದು ಬ್ಯಾಂಕ್, ಎಲ್ಲ ಬ್ಯಾಂಕ್ ಅಂತ ನಾನು ಹೇಳ್ತಾ ಇಲ್ಲ. ಮತ್ತು ನಿಮ್ಮಿಂದನೂ ಕೂಡ ಸ್ವಲ್ಪ ಪ್ರಾಬ್ಲಮ್ ಇದೆ. ನಿಮ್ಮಿಂದನೂ ಕೂಡ ಸ್ವಲ್ಪ ಪ್ರಾಬ್ಲಮ್ ಅಂತಂದರೆ ನಿಮ್ಮ ಒಂದು ಏನು ಆ ಒಂದು ರೇಷನ್ ಕಾರ್ಡ್ ಆಗಿರ್ಬೋದು, ಆಧಾರ್ ಕಾರ್ಡ್ ಆಗಿರ್ಬೋದು, ಪಾನ್ ಕಾರ್ಡ್ ಆಗಿರ್ಬೋದು, ಆ ಡಾಕ್ಯುಮೆಂಟ್ಸ್ಗಳನ್ನು ಸರಿ ಮಾಡ್ಕೊಂಡಿಲ್ಲ ಕೆಲವರು, ನಾನು ಎಲ್ಲರೂ ಅಂತ ಹೇಳಲಿಕ್ಕೆ ಹೋಗಲ್ಲ. ಹಾಗಾಗಿ ನೀವೆಲ್ಲರೂ ಕೂಡ ನಾನು ಹೇಳುವಂಥದ್ದಿಷ್ಟೇ, ನೀವೆಲ್ಲರೂ ಕೂಡ ration card, PAN card, Aadhaar card ಇದನ್ನೆಲ್ಲ ಕಂಪ್ಲೀಟಾಗಿ ಸರಿ ಮಾಡಿ ಇಟ್ಕೊಳ್ಳಿ. ಇಲ್ಲಿ ಮೇಯ್ನಾಗಿ ಹೇಳಬೇಕಂತಂದರೆ ಕೆಲವರದ್ದು ಹಣ ಬರ್ತಾ ಇಲ್ಲ, ಏನು ಮಾಡ್ಲಿಕ್ಕೆ ಆಗೋದಿಲ್ಲ. ಆದರೆ ನಿಮ್ಮ ಎಲ್ಲರ ಅಕೌಂಟಿಗೂ ಹಣ ಬರಬೇಕು, ನೀವು ಎಲ್ಲರೂ ಕೂಡ ಡೆಫಿನೆಟ್ ಆಗಿ ಎಲ್ಲರೂ ಹಣವನ್ನು ಪಡೆದುಕೊಳ್ಬೇಕಂತಂದರೆ eKYC it's a last option. ಯಾಕಪ್ಪ ಅಂತಂದರೆ ಇಲ್ಲಿ ಲಾಸ್ಟ್ ಅಂತಲೇ ಇರುವಂಥದ್ದು. ಯಾಕಪ್ಪ ಅಂತಂದರೆ ಇಲ್ಲಿ ಎಲ್ಲರ ಅಕೌಂಟಿಗೂ ಬಂದು ತಲುಪಬೇಕಿತ್ತು, ಆದರೆ ಬಂದಿಲ್ಲ ಹಣ. ಹಾಗಾಗಿ eKYC ನಿಮಗೆ ಲಾಸ್ಟ್ ಆಪ್ಷನ್ ಆಗಿದೆ. ಈಗ ಅಟ್ ಪ್ರೆಸೆಂಟಾಗಿ ಹೇಳಬೇಕಂತಂದರೆ eKYC last option, ಇಲ್ಲ ಅಂತಂದರೆ ಏನೂ ಮಾಡ್ಲಿಕ್ಕೆ ಸಾಧ್ಯವೇ ಇಲ್ಲ ಸ್ನೇಹಿತರೆ. ಹಾಗಾದರೆ ಸರ್ ಏನು ಸರ್ ಹೇಳ್ತಾ ಇದ್ದೀರಾ ನೀವು, ಇಲ್ಲಿ ಸಾಧ್ಯ ಇಲ್ಲ ಮತ್ತು ಲಾಸ್ಟ್ ಆಪ್ಷನ್ ಬಿಟ್ಟರೆ ಬೇರೆ ಆಪ್ಷನ್ ಇಲ್ಲ ಅಂತ ಹೇಳ್ತಾ ಇದ್ದೀರಾ ಅಂತ ನೀವು ಇಲ್ಲಿ ಕೇಳ್ಬೋದು. ಹೌದು, ಯಾಕಪ್ಪ ಈ ರೀತಿ ಹೇಳ್ತಾ ಇದ್ದೀನಿ ಅಂತಂದರೆ ಇಲ್ಲಿ ಗೃಹಲಕ್ಷ್ಮಿ ಯೋಜನೆ ಮಹಿಳೆಯರು ಎಷ್ಟು ಜನ ಇದ್ದೀರಾ, ನಿಮ್ಮೆಲ್ರಿಗೂ ನಾನು ಹೇಳ್ತಾ ಇರುವಂಥದ್ದಿಷ್ಟೇ, ನಿಮ್ಮ ಒಂದು ಮೊಬೈಲ್ ನಂಬರ್ನ ತಗೊಳ್ಳಿ, eKYC complete ಆಗಿದೆಯಾ ಆಗಿಲ್ವಾ ಇದನ್ನೊಂದು ನೋಡಿ. ಪ್ರತಿ ಬಾರಿ ನಾನು ಹೇಳ್ತೀನಿ eKYC ಆಗಿಲ್ಲ, ಆಗಿಲ್ಲ, ನಿಮ್ದು ಆಗಿಲ್ಲ, eKYC ಆಗಿಲ್ಲ. ನೀವು eKYC ಮಾಡಿಲ್ಲ ಅಂತಂದರೆ ದೊಡ್ಡ ಇಲ್ಲಿ ಪ್ರಾಬ್ಲಮ್ ಆಗತ್ತೆ ನಿಮಗೆ. ಮೇಯ್ನಾಗಿ eKYC ಎಲ್ರಿಗೂ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಇಲ್ಲಿ ನೀವು eKYC ಮಾಡಲೇಬೇಕಾಗತ್ತೆ. ನಿಮ್ಗೆ eKYC ಇಲ್ಲಿ it's a very very important ಅಂತ ನಾನು ಕೆಲವರಿಗೆ ಹೇಳ್ತಾ ಇರ್ತೀನಿ ಕೆಲವು ಬಾರಿ. ಆದರೆ ಕೆಲವರು ಕೇಳೋದಿಲ್ಲ. eKYC ನೀವು ಸಿಂಪಲಾಗಿ ಅಂದ್ಕೊಂಡ್ರೆ ಆಗಲ್ಲ, ನೀವು ಸಿಂಪಲಾಗಿ ಅಂದ್ಕೊಂಡ್ರೆ ಆಗಲ್ಲ. ಹಣ ನಿಮಗೆ ಇಲ್ಲಿ ತಲುಪಬೇಕಂತಂದ್ರೆ ನಿಮ್ಮ ಅಕೌಂಟಿಗೆ ಬಂದು 2000 ಜಮೆ ಆಗಬೇಕನ್ನುವಂಥ ಆಸೆ ಇದ್ದರೆ ನೀವೆಲ್ಲರೂ ಕೂಡ ನಾನು ಹೇಳುವಂಥ ಕೆಲಸವನ್ನು ಮಾಡಿ. ಏನಪ್ಪ ಅಂತಂದರೆ ಸಿಂಪಲ್ ಇಲ್ಲಿ ನಾನು ಅದು ಮಾಡಿ ಇದು ಮಾಡಿ ಅಂತ ಹೇಳಲಿಕ್ಕೆ ಹೋಗಲ್ಲ. ಆದರೆ ಸಿಂಪಲಾಗಿ ಈ ಕೆಲಸವನ್ನು ಮಾಡಿ. ಏನಪ್ಪ ಅಂತಂದರೆ ಒಂದು, ನಿಮ್ಮ ಒಂದು ಮೊಬೈಲ್ ನಂಬರ್ನ ಗೃಹಲಕ್ಷ್ಮಿ ಯೋಜನೆಗೆ ಲಿಂಕ್ ಮಾಡಿಸುವಂಥದ್ದು. ಇನ್ನೊಂದು ಖಂಡಿತವಾಗ್ಲೂ ಹೇಳ್ತೀನಲ್ಲ, ಎಲ್ರಿಗೂ ಹಣ ಜಮೆ ಆಗತ್ತೆ. ಆ್ಯಂಡ್ ಇಲ್ಲಿ ಎಲ್ರಿಗೂ ಹಣ ಬರುತ್ತೆ ಸ್ನೇಹಿತರೆ. ಪ್ರತಿಯೊಬ್ಬರಿಗೂ ನಾನು ಹೇಳ್ತಾ ಇದ್ದೀನಿ, ಮೇಯ್ನಾಗಿ ನಾನು ಖಂಡಿತವಾಗ್ಲೂ ಹೇಳ್ತೀನಲ್ಲ, ಇಲ್ಲಿ ಮೇಯ್ನಾಗಿ ನೀವೆಲ್ಲರೂ ಕೂಡ eKYCಯಿಂದ ಹಣವನ್ನು ಪಡ್ಕೊಳ್ಳಿ, eKYC ಒಂದು ಮಾಡ್ಕೊಳ್ಳಿ ಈಸಿಯಾಗಿ. ಇಷ್ಟೇ ಕೆಲಸ, ನೀವು ಏನು ಮಾಡುವಂಥದ್ದು ಅಂದರೆ ಇಷ್ಟು ಕೆಲಸ ಮಾಡಿದರೆ ಸಾಕು, ಬೇರೆ ಏನು ಮಾಡುವಂಥದ್ದಿಲ್ಲ ಸ್ನೇಹಿತರೆ. ಆ್ಯಂಡ್ PM Kisan ಯೋಜನೆ ಹಣ, ಈ PM Kisan ಯೋಜನೆ ಹಣದ ಬಗ್ಗೆ ಮಾತಾಡ್ತಾ ಹೋಗೋಣ ಸ್ವಲ್ಪ. ಇಲ್ಲಿ PM Kisan ಯೋಜನೆ ಹಣ ರೈತರು ತುಂಬ ಅಂದರೆ ತುಂಬ ಜನ ಕೇಳ್ತಾ ಇದ್ದೀರಾ, PM Kisan ಯೋಜನೆ ಹಣ ನಮಗೆ ಬಂದಿಲ್ಲ ಸರ್, ನಯಾ ಪೈಸೆ ಕೂಡ ಬಂದಿಲ್ಲ, 1 ರೂಪಾಯಿ ಅಂತ ಹೇಳಲಿಕ್ಕಿಲ್ಲ, ನಯಾ ಪೈಸೆ ಕೂಡ 1 ರೂಪಾಯಿ ಹಣ ಬಂದಿಲ್ಲ. PM Kisan ಯೋಜನೆ ಹಣ ಇಲ್ಲಿ ನಮ್ಮ ರಾಜ್ಯ ಸರ್ಕಾರ ಏನು ಮಾಡ್ತಾ ಇದೆ, ಇದು ಕೇಂದ್ರ ಸರ್ಕಾರದಿಂದ ಹಣ ಬರುವಂಥದ್ದು. ಆದರೆ ಇಲ್ಲಿ ನೀವೆಲ್ಲರೂ ಕೇಳ್ತಿರುವಂಥದ್ದು ರಾಜ್ಯ ಸರ್ಕಾರ ಏನು ಮಾಡ್ತಾ ಇದೆ. ನಾನು ಒಂದು ವಿಚಾರವನ್ನು ಹೇಳ್ತೀನಿ, ಕೇಳಿಸ್ಕೊಳ್ಳಿ. ನಿಮಗೆ PM Kisan ಯೋಜನೆ ಹಣ ಬರಬೇಕಾದ್ರೆ ಇಲ್ಲಿ ಕೇಂದ್ರ ಸರ್ಕಾರದಿಂದನೇ ಇಲ್ಲಿ ಹಣ ಬರುವಂಥದ್ದು, ಇಲ್ಲಿ ನಿಮಗೆ ರಾಜ್ಯ ಸರ್ಕಾರದಿಂದ ಹಣ ಬರಲ್ಲ. ಇಲ್ಲಿ ಈಸಿಯಾಗಿ ಕೇಂದ್ರ ಸರ್ಕಾರನೇ ಹಣ ಹಾಕತ್ತೆ. ನೀವು ಇಲ್ಲಿ ರಾಜ್ಯ ಸರ್ಕಾರದಿಂದ ಹಣ ಬರುತ್ತಂತ ನೀವು ಎಕ್ಸ್ಪೆಕ್ಟ್ ಮಾಡಬೇಡಿ. ಯಾಕಪ್ಪ ಅಂತಂದರೆ ರಾಜ್ಯ ಸರ್ಕಾರದಿಂದ ಹಣ ಬರಲ್ಲ. ಅಂದರೆ eKYC ನೀವು ಈ PM Kisan ಯೋಜನೆದು ಹಣ ಮಾಡಿದರೆ ಖಂಡಿತವಾಗ್ಲೂ ಹಣ ಬರುತ್ತೆ. ಆದರೆ ಇದನ್ನು ಏನಪ್ಪ ಅಂತಂದರೆ ಇಲ್ಲಿ ಕೇಂದ್ರ ಸರ್ಕಾರ ಈ ಒಂದು ಯೋಜನೆಯನ್ನು ಮಾಡಿರುವಂಥದ್ದು PM Kisan ಯೋಜನೆಯನ್ನು. ಹಾಗಾಗಿ ರಾಜ್ಯ ಸರ್ಕಾರ ಇದರಲ್ಲಿ ಇಂಟರ್ಫಿಯರ್ ಆಗಲ್ಲ. ಅಂತಂದರೆ ಇಲ್ಲಿ ನಿಮಗೆ ಹೇಳಬೇಕಂತಂದರೆ ರಾಜ್ಯ ಸರ್ಕಾರದ ಯಾವುದೇ ಒಂದು ಅಂದರೆ ಅವರು ಹಣ ಹಾಕಲ್ಲ, ರಾಜ್ಯ ಸರ್ಕಾರ ಹಣ ಹಾಕಲ್ಲ. ಇದು ಕೇಂದ್ರ ಸರ್ಕಾರದ ಯೋಜನೆ ಆಗಿರೋದ್ರಿಂದ ಕೇಂದ್ರದಿಂದನೇ ಸೀದಾ ನಿಮ್ಮ ಅಕೌಂಟಿಗೆ ಹಣ ಬರುತ್ತೆ. ನೀವು ಟೆನ್ಷನ್ ಆಗುವಂಥ ವಿಚಾರ ಇಲ್ಲ. ಖಂಡಿತವಾಗ್ಲೂ ಆದಷ್ಟು ಬೇಗ ಹಣ ಬರುವಂಥ ಎಲ್ಲ ಸಾಧ್ಯತೆಗಳು ಇರುವಂಥದ್ದು. ನೋಡೋಣ, ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ ಏನಾಗುತ್ತೆ, ಹಣ ಹಾಕ್ತಾರ ಹಾಕೋದಿಲ್ವ ಅಥವಾ ನೋಡೋಣ ಏನಾಗುತ್ತಂತ. ಆ್ಯಂಡ್ ಇಲ್ಲಿ ಕೆಲವರು ಕೇಳ್ತಾ ಇರುವಂಥದ್ದು, ನಮಗೆ eKYC ಆಗದೇ ಇದ್ದರೂ ಪರವಾಗಿಲ್ಲ, ನಮಗೆ Gruhalakshmi ಯೋಜನೆ ಹಣ ಬಂದು ನಮಗೆ ತಲುಪಬೇಕು, ನಮ್ಗೆ ಏನು ಆಗದೇ ಇದ್ದರೂ ಬೇಜಾರಿಲ್ಲ, ನಮಗೆ eKYC ಮತ್ತು ಏನು ಅಂದರೆ ಆಲ್ಮೋಸ್ಟ್ Gruhalakshmi ಯೋಜನೆ ಹಣ ಬರಬೇಕು ಆ್ಯಂಡ್ ಇಲ್ಲಿ PM Kisan ಯೋಜನೆ ಹಣ ಬರಬೇಕಂತ ಹೇಳ್ತಿರುವಂಥದ್ದು. ಆ್ಯಂಡ್ ರೇಷನ್ ಕಾರ್ಡ್ ಇದ್ದವರಿಗೆ ಹೊಸ ಒಂದು ಯೋಜನೆ ಏನು, ಹೊಸ ಒಂದು ಯೋಜನೆ ಏನು? ರೇಷನ್ ಕಾರ್ಡ್ ಇದ್ದವರಿಗೆ ಮೇಯ್ನಾಗಿ ಹೊಸ ಯೋಜನೆಯನ್ನು ನಮ್ಮ ಕರ್ನಾಟಕ ಸರ್ಕಾರ ಇಲ್ಲಿ ಹೊಸದಾಗಿ ತರ್ತಾ ಇರುವಂಥದ್ದು. ರೇಷನ್ ಕಾರ್ಡ್ ಇದ್ದವರಿಗೆ ಏನು ಹೊಸ ಒಂದು ಯೋಜನೆ ಅಂತ ನೀವು ಕೇಳ್ಬೋದು. ಎಸ್, ರೇಷನ್ ಕಾರ್ಡ್ ಇದ್ದವರಿಗೆ ಭರ್ಜರಿ ಗುಡ್ ನ್ಯೂಸ್, ಕರ್ನಾಟಕ ಸರ್ಕಾರದಿಂದ ಭರ್ಜರಿ ಗುಡ್ ನ್ಯೂಸ್ ಬರ್ತಾ ಇರುವಂಥದ್ದು. ಬ್ರೇಕಿಂಗ್ ನ್ಯೂಸ್ ಸ್ನೇಹಿತರೆ, ಬ್ರೇಕಿಂಗ್ ನ್ಯೂಸ್ ಅಂತಲೇ ಹೇಳ್ಬೋದು. ಯಾಕಪ್ಪ ಅಂತಂದರೆ ಇಲ್ಲಿ ಮೇಯ್ನಾಗಿ ಇಲ್ಲಿ ಆಲ್ಮೋಸ್ಟ್ 10,000 ರೂಪಾಯಿ ಒಂದು ವರ್ಷಕ್ಕೆ ಸರ್ಕಾರ ಕೊಡ್ತಾ ಇರುವಂಥದ್ದು ರೇಷನ್ ಕಾರ್ಡ್ ಇದ್ದವರಿಗೆ. ಇದೊಂದು ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಏನು ಆ ಒಂದು ಯೋಜನೆ ಅನ್ನುವಂಥದ್ದು ಇನ್ನೂ ಕೂಡ ರಿವೀಲ್ ಆಗಿಲ್ಲ. ನೋಡೋಣ, ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಒಂದಿಷ್ಟು ಆ ಒಂದು ಯೋಜನೆಗಳ ಬಗ್ಗೆ ಅಪ್ಡೇಟ್ ಕೊಟ್ಟಿರುವಂಥ ಸರ್ಕಾರ. ಆ್ಯಂಡ್ ಆ ಒಂದು ಯೋಜನೆಗಳು ಖಂಡಿತವಾಗ್ಲೂ ಡೆಫಿನೆಟಾಗಿ ಇಲ್ಲಿ ಸರ್ಕಾರ ಹಾಕ್ತಾ ಇರುವಂಥದ್ದು. ನೋಡೋಣ ಏನು ಯೋಜನೆ, ಏನು ಕಂಪ್ಲೀಟಾಗಿ ಇಲ್ಲಿ ಸರ್ಕಾರ ಆ ಒಂದು ಯೋಜನೆಗಳ ಬಗ್ಗೆ ಮಾಡಲಿಕ್ಕೆ ಹೋಗ್ತಾ ಇದೆ ಅಂತ ನೋಡೋಣ. ಆ್ಯಂಡ್ ಡೆಫಿನೆಟಾಗಿ ಅಂದರೆ ಸರ್ಕಾರ ಮಾಡಿದರೆ ನಿಮ್ಮ ಒಳ್ಳೆಯದಕ್ಕೆ ಡೆಫಿನೆಟಾಗಿ ಎಲ್ರಿಗೂ ಹಣ ಬರಲಿ ಅಂತ ನಾನು ಕೇಳ್ಕೊಳ್ತೀನಿ. ಸ್ನೇಹಿತರೆ, ಸಿಗೋಣ ಸ್ನೇಹಿತರೆ ನೆಕ್ಸ್ಟ್ ವಿಡಿಯೋದಲ್ಲಿ. ಎಲ್ಲರೂ ಕೂಡ ಲೈಕ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ. ಬಾಯ್.